ಬೇಡಿ ಸೌಮ್ಯಂದಕ್ಕ, ನಾನು ನಿಜದು ಬರ್ತೀನಿ ನಿಮ್ದು ನೋಡಕ್ಕೆ. ನಾನು ಸುಳ್ದು ಹೇಳಲ್ಲ, ಸಚ್ಚಿ ಬರ್ತೀನಿ.
ಬನ್ನಿ ರೇಷ್ಮಾ ಅವರೇ. ಬರ್ತೀನಿ ರೀ ಸ್ವಾಮಿ ಅವರೇ, ಹುಷಾರಾಗಿರಿ. ಸ್ವಾಮ್ಯರ, ಸ್ವಾಮ್ಯರ, ನಮಸ್ಕಾರ ಸ್ವಾಮ್ಯರ. ಓ ಬರ್ರಪ್ಪ, ಆರಾಮದಿರಾ? ಅಂದಂಗ ಆ ಹುಡುಗಿ ಆರಾಮೈತಾಪ? ಆರಾಮದಳ್ರಿ ನನ್ನ ತಂಗಿ, ಈಗೇನು ಪ್ರಾಬ್ಲಮ್ ಇಲ್ರಿ. ಮತ್ತು ಆ ದೆವ್ವ ಏನು ಬಂದಿಲ್ರಿ ಆಕಿ ಮೈಮ್ಯಾಗ. ಎಲ್ಲಿವರೆಗೂ ಮನ್ಯಾಗ ಶ್ರೀರಕ್ಷೆ ಇರುತ್ತೋ, ಎಲ್ಲಿವರೆಗೂ ದಿಗ್ಬಂಧನ ಮುರಿಯಲ್ವೋ, ಎಲ್ಲಿವರೆಗೂ ಆಕಿ ಮೈಮ್ಯಾಗ ತಾಯ್ತಾ ಇರುತ್ತೋ ಅಲ್ಲಿವರೆಗೂ ಗೀತಾಗ ಏನೂ ಆಗಲ್ಲ. ನೀವು ಯಾರೂ ಹೆದರ ಅವಶ್ಯಕತೆ ಇಲ್ಲ. ಮತ್ತು ಯಾರು ಮಾಡಿದ್ದಂತ ಏನಾರ ಗೊತ್ತಾತನಪ್ಪ?
ಹ್ಞೂ ರೀ ಬುದ್ಧಿಯಾರ, ಆಕೆ ರೀ ನಮ್ಮ ಗೀತಾವನ್ನ ನೆಗೆಣ್ಣಿರಿ, ನೆಗೆಣ್ಣಿನ ಮಾಡ್ಸಿರೋದಂತ ನೋಡ್ರಿ.
<laughs>
ಯಾಕ್ರಿ ಬುದ್ಧಿಯಾರ?
ಯಾಕೂ ಇಲ್ಲ ತಾಯಿ. ನೋಡಮ್ಮ, ಅವ್ರವ್ರು ಮಾಡಿರೋದನ್ನ ಅವ್ರವರೇ ಅನುಭವಿಸ್ಬೇಕು. ಹಳೆ ಕಾಲದಾಗ ಇತ್ತಂತದು, ಮುಂದಿನ ಜನ್ಮಕ್ಕೆ ಕಟ್ಟಿಡ್ತಿತ್ತಂತ ಬುತ್ತಿ. ಈಗ ಹಂಗಲ್ಲ, ಕರ್ಮ ಅನ್ನೋದು ಈ ಜನ್ಮದಾಗ ತೋರ್ಸುತ್ತ. ಅದ ದ್ವಾಸಿನ ಮಗಚಕ್ದಂಗ. ಆರಾಮಿರ್ರಿ, ಗಾಬರಿ ಆಗ್ಬೇಡ್ರಿ, ದೇವ್ರನ್ನ ನಂಬ್ರಿ. ಮನೇಲಿ ಆದಷ್ಟು ಭಜನಿ ಮಾಡೋದು, ಒಳ್ಳೆ ದೇವ್ರ ಕಾರ್ಯ ಮಾಡೋದು, ಹೋಮ ಹವನ ಪೂಜಾ ಪುನಸ್ಕಾರ ಇಂಥವನ್ ಮಾಡ್ರಿ. ಆ ದೇವಿ ನಿಮ್ಮ ಜೊತೆಗೆ ಯಾವಾಗಲೂ ಇರ್ತಾಳ. ಆದ್ರ ಬುದ್ಧಿಯರ, ಈಗ ಅದು ಒಂದು ಭಯ ಐತ್ರಿ. ಅವತ್ತು ನೀವು ಹೇಳಿದ್ರಲ್ಲ ಪೂರಾ ದೆವ್ವ ಹೋಗಲ್ಲ ಅಂತಂದ್ರಲ್ಲ, ಅದಕ್ಕೆ ನಮಗೆ ಟೆನ್ಷನ್ ಅಂಕರು ಭಾಳ ಐತ್ರಿ. ಏನಾರ ಹೇಳಕ್ ಆಗಂಗಿಲ್ಲಲ್ರಿ. ಅಕಸ್ಮಾತ್ ಮೈಮ್ಯಾಗಿರೋ ತಾಯ್ತ ಹೋದ್ರ ಅಥವಾ ಆಕಿ ಹೊರಗೆ ಹೋದ್ರ ಹೇಳಕ್ಕಾಗಲ್ಲಲ್ರಿ ಬುದ್ಧಿಯರ. ಹೆದರ್ಬೇಡಪ್ಪ, ಹೆದರ್ಬೇಡ. ಈಗೇನು ಈಕಿನ್ನ ಹಾಳು ಮಾಡ್ಬೇಕಂತ ಏನು ಕಳ್ಸಿದ್ರಲ್ಲ ಆ ದೆವ್ವನ, ಅದಕ್ಕೆ ಶಕ್ತಿ ತುಂಬಿರೋರು ಯಾರು? ಅವ ಮಾಟ ಮಂತ್ರ ಮಾಡ್ಸಿರವ ಮತ್ತು ಮಾಡ್ಸಕ್ ಹೇಳಿರಾಕಿ. ಈಗ ಅದಕ್ಕೆ ದೇಹ ಬೇಕು. ಇವ್ರು ಹೆಂಗ ಈಗ ಇವ್ರಿಗೆ ಆ ದೆವ್ವಕ್ಕೆ ಏನು ಆಸೆ ತೋರಿಸಿರ್ತಾರಲ್ಲ, ಅದ ಥರ ಇರೋ ದೇಹ, ಅದ ಥರ ಇರೋದ ಬೇಕು ಇವ್ರಿಗೆ. ಬೇರೆ ದೇಹದಾಗ ಹೋಗೋದಲ್ಲ. ಈಗ ಗೀತವನಂತ ದೇಹನ ಹುಡುಕ್ತಿರ್ತಾ, ಅದು ಆ ಬಸ್ರಿರ್ಬೇಕು, ಅಷ್ಟ ತಿಂಗಳಿರ್ಬೇಕು, ಅವೆಲ್ಲ ಇರ್ತಾವು. ಅವು ಪೂಜೆ ಮಾಡ್ಬೇಕಾದಾಗ ಅವರೆಲ್ಲ ಮಾಡಿರ್ತಾರ. ಅಂಥದ್ದು ಸಿಗ್ಬೇಕಂದ್ರೆ ಅದೆಲ್ಲೋ ಅದು ಏನೋ ಅಂತಾರಲ್ಲ, ಅದು ಕೂಡಿ ಬರ್ಬೇಕಂದ್ರೆ ಕೂಡಿ ಬರ್ಬೇಕದು. ಅದಷ್ಟು ಸುಲಭಕ್ಕೆ ಆಗೋದಿಲ್ಲ. ಇವರು ಅದನ್ನ ಹುಡುಕಿ ಕೊಡಕ, ಇಲ್ಲಾಂದ್ರೆ ಈಗ ಇದನ್ನೆಲ್ಲ ನಾವು ಮಾಡ್ಸಿರೋದನ್ನ ತೆಗೆದು ವಾಪಸ್ ಮತ್ತೆ ಗೀತವನ ಮೈಯಾಗ ಬಿಡಾಕ ಅವ್ರು ಇನ್ನೂ 100 ವರ್ಷ ಆಗತ್ತೆ ಅವ್ರಿಗೆ. ಅಷ್ಟ್ರೊಳಗ ಆ ದೆವ್ವ ಯಾರು ಅನ್ಯಾಯ ಮಾಡಕ್ ಹೋಗಿರ್ತಾರಲ್ಲ ಅವ್ರನ್ನ ನುಂಗಿ ನೀರು ಕುಡಿತೈತಿ, ಅವ್ರ ವಂಶದ ಸಮೇತ. ಅಂದರೆ ಬುದ್ಧಿಯರ, ಮಾಟ ಮಂತ್ರ ಮಾಡ್ಸಕ್ ಹೇಳಿರೋರು ಮತ್ತು ಮಾಟ ಮಂತ್ರ ಮಾಡ್ಸಿರೋರು ಅವ್ರ ಕುಟುಂಬ ಸಮೇತ ಬಲಿ ಆಗ್ತಾವ.
ಬುದ್ಧಿಯರ, ಈಗ ಸಂಗೀತವ ಮಾಟ ಮಂತ್ರ ಮಾಡ್ಸಾಳಂದ್ರ ಸಂಗೀತವನ್ ಕುಟುಂಬ ಎಲ್ಲ ಹಂಗಲ್ಲದು. ಈಗ ಸಂಗೀತ ಮಾಡಾಳಲ್ಲ, ಸಂಗೀತವನ್ ಹಿಡ್ಕೊಳುತ್ತ. ಅಂದ್ರೆ ಸಂಗೀತವು ನೂರಾರು ಥರ ತೊಂದರೆ ಕೊಡುತ್ತ. ಆಮೇಲೆ ಮಾಟ ಮಂತ್ರ ಮಾಡ್ಯಾನಲ್ಲ ಆತ, ಅತ್ತನ ಫ್ಯಾಮ್ಲಿದು ಹೇಳಕತ್ತೀನಿ. ಆತ ಅದರಿಂದ ತಪ್ಪಿಸ್ಕೊಳಕ್ ಬೇರೆ ಏನಾರ ದಾರಿ ಹುಡುಕ್ತಾನ. ಯಾಕಂದ್ರೆ ಅವ್ರಿಗೆ ಇಷ್ಟು ಮಾಡಿರೋರ್ಗೆ ಅದಷ್ಟು ಗೊತ್ತಿರುತ್ತ, ಅವ್ರು ಅದನ್ನ ಮಾಡೇ ಮಾಡ್ತಾರ. ತಲೆ ಕೆಡ್ಸ್ಕೊಬೇಡ್ರಿ. ಅದೇನೇ ಇದ್ರೂ ಆಕಿ ಏನ್ ಕರ್ಮ ಮಾಡ್ಕೊಂಬಂದಾಳಲ್ಲ ಅದನ್ನ ಅನುಭವಿಸ್ಲೇಬೇಕು ಸಂಗೀತ. ಅದನ್ನ ಯಾರೂ ತಪ್ಸಕ್ಕಾಗಲ್ಲ ನಾಗರಾಜ.
ಬುದ್ಧಿಯರ, ಏನು ತೊಂದರೆ ಇಲ್ಲಲ್ರಿ ನನ್ನ ಮಗಳಿಗೆ?
ಇಲ್ಲಮ್ಮ, ಹೆದರ್ಬೇಡ, ಗಾಬರಿ ಆಗ್ಬೇಡ, ಆರಾಮ್ ಮನೆಗೆ ಹೋಗು. ನಾನು ಈ ಶುಕ್ರವಾರ ಬರ್ತೀನಿ. ಬಂದು ಒಂದು ದುರ್ಗಾ ಸಪ್ತಾಹ ಮಾಡ್ತೀನಿ ಮನೆಯಾಗ. ಆಮೇಲೆ ಒಂದು ಗಣೇಶ ಹೋಮ ಮಾಡೋಣ, ಆಮೇಲೆ ಒಂದು ಮೃತ್ಯುಂಜಯ ಹೋಮ ಮತ್ತೊಂದು ರುದ್ರಾಭಿಷೇಕ ಮಾಡಿಬಿಡೋಣ. ಅವಾಗ ಎಲ್ಲ ಸರಿ ಹೋಗ್ತೈತಿ. ನಾ ಹೇಳ್ತೀನಿ ಯಾವಾಗ ಯಾವಾಗ ಏನೇನು ಮಾಡ್ಬೇಕಂತೇಳಿ. ರುದ್ರಾಭಿಷೇಕನ ಶ್ರಾವಣ ಮಾಸದಾಗ ಇಟ್ಕೊಂಡ್ಬಿಡ್ರಿ, ಒಳ್ಳೇದು. ಆಮೇಲೆ ದುರ್ಗಾ ಸಪ್ತಾಹ ಈಗ ಮಾಡಿಬಿಡೋಣ. ಮತ್ತು ಮೃತ್ಯುಂಜಯ ಹೋಮನೂ ಈ ತಿಂಗಳು ಮುಗಿದ್ರೊಳಗೆ ಜನವರಿ ಅನ್ನೋದ್ರಾಗನ ಮಾಡಿ ಮುಗಿಸ್ಕೊಂಡ್ಬಿಡೋಣ. ನಾ ಎಲ್ಲ ಹೇಳ್ತೀನಿ ಅದಕ್ಕೆ ಏನೇನು ಬೇಕಾಗತ್ತಾ ಏನು ಅಂತೇಳಿ. ಅದ್ರ ಪ್ರಕಾರ ಎಲ್ಲರೂ ಮಾಡ್ರಿ. ನೆಕ್ಸ್ಟು ಈಗ ನಿಮ್ಮ ಮಗಳದು ಹೆರಿಗೆ ಆಗೋದ್ರೊಳಗನ ನಾವು ಇವನ್ನೆಲ್ಲ ಮಾಡಿ ಮುಗಿಸ್ಕೊಂಡ್ಬಿಡೋಣ. ಮತ್ತೆ ಹೆರಿಗೆ ಆದ್ಮ್ಯಾಗ ಮುಚ್ಚಟಾಗಿರುತ್ತವ ಮನ್ಯಾಗ, ನಾವು ಪೂಜಾ ಪುನಸ್ಕಾರ ಮಾಡೋಕ್ಕಾಗಂಗಿಲ್ಲ, ತಿಳಿತಾ?
ಹ್ಞೂ ರೀ ಬುದ್ಧಿಯರ. ಆದ್ರ
ಹೇಳ್ತಾಯಿ, ಅದೇನು ಹೇಳಮ್ಮ.
ಬುದ್ಧಿಯರ, ಪಾಪ ರೀ ಸಂಗೀತ, ಅದೇನ ಗೊತ್ತಿಲ್ದ ಮಾಡ್ಯಾಳ್ರಿ. ಈಗ ಜಗ್ಗ ಅನ್ಭವ್ಸಕತ್ತಾಳ್ರಿ. ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ಗಂಡನ ಮನೆಗೂ ಬ್ಯಾಡಾಗಿ ತವ್ರ ಮನೆಗೂ ಬ್ಯಾಡಾಗಿ ಅತಂತ್ರ ಆಗ್ಯಾಳ್ರಿ ಬುದ್ಧಿಯರ. ಇನ್ನೂ ನಾವು ಮತ್ತೆ ಗೋಳಾಡ್ಸೋದು ಬ್ಯಾಡ್ರಿ. ಆಕಿಗೆ ಒಂದು ತಾಯ್ತ ಕೊಟ್ರ ಆಕಿಗೂ ಕೊಟ್ಟು ಕಳಿಸ್ತಿದ್ದೀವಿ ರೀ ಬುದ್ಧಿಯರ.
<laughs> ತಾಯಿ, ದೊಡ್ಡದೈತವ ನಿನ್ನ ಮನಸ್ಸು, ದೊಡ್ಡದೈತಿ. ಒಂದು ತಾಯಿಯಾಗಿ ಭಾಳ ದೊಡ್ಡದು ಯೋಚನೆ ಮಾಡಿ ತಾಯಿ, ನೀನು ಭಾಳ ದೊಡ್ಡದು ಯೋಚನೆ ಮಾಡಿದಿ. ಆಯ್ತವ, ನಿನ್ನ ಆಸೆ ಹಂಗ ಆಗಲಿ. ಆಕಿಗೂ ಒಂದು ತಾಯ್ತ ಕೊಡ್ತೀನಿ, ತಗೊಂಡೋಗಿ ಕಟ್. ಅವ ಮತ್ತು ಆ ಮಂತ್ರವಾದಿಯಿಂದ ಸಂಗೀತವ್ಗೇನು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾ ಈ ತಾಯ್ತ ಕೊಡ್ತೀನಿ. ಆಕಿಗೆ ಆಲ್ರೆಡಿ ಬೇರೆ ಆತ್ಮದಿಂದ ಆಗಲಿ ಅಥವಾ ಅವಳು ಅವ ಬಿಟ್ಟಿರೋ ಆತ್ಮದಿಂದ ಸಂಗೀತಗೆ ಏನು ತೊಂದರೆ ಆಗಬಾರ್ದು ಅಂತ ಹೇಳಿ ಮಂತ್ರವಾದಿ ಯಾವಾಗಲೇ ಆಕಿಗೆ ಒಂದು ದಿಗ್ಬಂಧನ ಹಾಕಿರ್ತಾನ. ಅದಲ್ದ ದೇವರ ರಕ್ಷೆನೂ ಇರಲಿ ಸಂಗೀತಾಗ. ನಿನ್ನ ಆಸೆಯಂತೆ ಆಗಲಿ, ಕೊಡ್ತೀನಿ, ತಗೊಂಡೋಗಿ ಕೊಟ್ಟು ಕಳ್ಸಮ್ಮ. ನೀವಿನ್ ಹೋಗಿ ಬರ್ಬೋದು. ಶುಕ್ರವಾರ ನಾನ ಬರ್ತೀನಿ ಮನೆ ಕಡೆಗೆ.
ಆತ್ರಿ ಬುದ್ಧಿಯರ, ನಾವಿನ್ ಹೋಗಿ ಬರ್ತೀವ್ರಿ. ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಎಲ್ಲರ ಮ್ಯಾಗೂ ಇರ್ಲ್ರಿ. ನಿಮ್ಮ ಆಶೀರ್ವಾದ ನನ್ನ ಮಗಳ ಮ್ಯಾಗಂತೂ ಬೇಕಾ ಬೇಕ್ರಿ ಬುದ್ಧಿಯರ, ಬೇಕಾ ಬೇಕ್ರಿ. ನನ್ನ ಮೊಮ್ಮಗು, ನನ್ನ ಮಗಳನ್ನ ನಿಮ್ಮ ಮಡ್ಲಿಗೆ ಹಾಕಿನ್ರಿ, ಆ ತಾಯಿ ಮಡ್ಲಿಗೆ ಹಾಕಿನ್ರಿ ಬುದ್ಧಿಯರ. ಎಲ್ಲ ನಿಮಗ ಬಿಟ್ಟಿದ್ದು. ನಾ ಬರ್ತೀನ್ರಿ.
ಸರ್ವೇ ಜನ ಸುಖಿನೋ ಭವಂತು. ಹೋಬ ತಾಯಿ, ಆ ದೇವ್ರು ಒಳ್ಳೇದು ಮಾಡ್ತಾನೆ.
ಅವ್ವ ಬೇಕು, ಅವ್ವ ಬೇಕು. ಯಾಕೆ ಪುಟ್ಟಕ್ಕ, ಯಾಕೆ ಅಳಕತ್ತಿ ಬಂಗಾರಿ? ಅವ್ವ ಬೇಕು ಚಿಕ್ಕಮ್ಮ, ನಾನು ಹೋಗ್ತೀನಿ ಅಮ್ಮನ ಮನೆಗೆ. ಏನಾಯ್ತ ನಮ್ಮ ಪುಟ್ಟಕ್ಕನಿಗೆ ಸಡನ್ ಆಗಿ? ಹಾ, ಎದಕ್ಕೆ ಅವು ನೆನಪಾದ್ಲ? ನಾನು ಇಷ್ಟ ಇಲ್ಲ ನಿಂಗ? ಆತಾಳವ, ನನ್ನನ್ನು ಬಿಟ್ಟು ಹೋಗ್ನಿ, ಹೋಗ್ ಹೋಗ್. ಹೇಳ್ತೀನಿ ಹೇಳು ನಿಮ್ಮ ಚಿಕ್ಕಪ್ಪಗ. ಈಗ ಬೆಳಗಾಗ, ನಾಳೆ ಮುಂಜಾನೆ ಆಗತ್ತಲ್ಲ, ಬೆಳಗಾಗತ್ತಲ್ಲ, ಅವಾಗ ಹೋಗ್ಬಿಡುವಂತೆ ಅಂತ. ನಾ ಬ್ಯಾಡಲ್ಲ ನಿಂಗ. ನೀವು ಬೇಕು ಚಿಕ್ಕಮ್ಮ, ಅವ್ವನು ಬೇಕು, ನಂಗವ್ವ ಬೇಕು, ನಂಗವ್ವ ಬೇಕು. ಯಾ, ಹಿಂಗಳದ್ ಯಾರು ಗೊತ್ತೇನ? ದೊಡ್ಡ ಮಕ್ಕಳು, ಶಾಣೆ ಮಕ್ಳು ಹಿಂಗ್ ಅಳಂಗಿಲ್ಲ. ನೀ ಗುಡ್ಗಲ್ಲ ಬ್ಯಾಡ್ಗಲ್ಲ?
ನಾನ್ ಬ್ಯಾಡ್ಗಲ್ಲ, ನಾ ಗುಡ್ಗಲ್ಲ, ನಂಗೆ ಅವು ಬೇಕು.
ಅಪ್ಪ, ಏನು ನಮ್ಮ ಬಂಗಾರಿಗೆ ಸಿಟ್ಟು ಬಂದ್ಬಿಟ್ಟೈತಿ. ಅಪ್ಪ, ನಂಗಂತೂ ಭಾಳ ಹೆದ್ರಿಕತ್ತ ಬಾ.
ಅವು ಬೇಕು.
ಅವ್ವ ಬೇಕು ನಮ್ಮ ಚೀನಿ ಬಂಗಾರಿಗೆ, ನಮ್ಮ ಪುಟ್ಟ ಬಂಗಾರಿಗೆ ಅವ್ವ ಬೇಕು. ಸರಿ, ನಾನಂತರೂ ಕೃಷ್ಣನ್ ತಾಯಿಯಪ್ಪ. ನಾನಂತರೂ ನಮ್ಮ ಪುಟ್ಟಕ್ಕ ತಾಯಿ ಅಲ್ಲ, ಚಿಕ್ಕಮ್ಮನೂ ಅಲ್ಲ. ನಾನು ಕೃಷ್ಣಂಗಷ್ಟೇ ಚಿಕ್ಕಮ್ಮ. ಆಡಿಸಿದಳೆ ಶೋದ ಜಗದೋದಾರನ, ಜಗದೋಧಾರನ ಮಗನೆಂದು ತಿಳಿಯುತ್ತ
ಆಡಿಸಿದಳೆ ಸೋದ ಜಗದೋದಾರನ,
ಜಗದೋಧಾರನ ಮಗನೆಂದು ತಿಳಿಯುತ್ತ.
ಇದು ಬೇಡ, ಇದು ಬೇಡ. ಇದು ಯಾವ್ದದು? ಅದು ಲಾಲಿ ಹಾಡು ಹಾಡ್ತಿದ್ದಲ್ಲ ನೀನು ಚಿಕ್ಕಮ್ಮ, ಅದು ಹಾಡು ಚಿಕ್ಕಮ್ಮ.
ನಾನು ಜಗ್ಗದವು ಲಾಲಿ ಹಾಡು ನಮ್ಮ ಪುಟ್ಟಕ್ಕಗೆ ಹಾಡಿದ್ವು. ಒಂದ ಎರಡ, ಯಾವ ಹಾಡದು? ನಮ್ಮ ಪುಟ್ಟಕ್ಕ ಹಾಡ್ಬೋದಲ್ಲ.
ಅದಾ, ಅದು ಯಾವ್ದದು? ಹಾ, ಮರ್ತೋತು.
<laughs> ಮತ್ ನಿನಗ ಮರ್ತೋದ್ರೆ ನಾನು ಹೆಂಗೆ ಹಾಡ್ಲಿ ಹೇಳ? ಹೇಳ್ಬಿಟ್ಟಕ್ಕ, ಯಾವ್ದದು?
ಅದು ಶ್ರೀಚಕ್ರಲಾಲಿಗೆ ಅದು ಹಾಡು ಚಿಕ್ಕಮ್ಮ.
ಅದು ಶ್ರೀಚಕ್ರಧಾರಿ ಪುಟ್ಟಕ್ಕ, ಶ್ರೀಚಕ್ರ ಲಾಲಿ ಅಲ್ಲ. ಅಂದಂಗ ಶ್ರೀಶಂಕ ಮತ್ತು ಶ್ರೀಚಕ್ರಧಾರಿ ಯಾರು ಪುಟ್ಟಕ್ಕ?
ಅದು ನಮ್ ಪುಟಾಣಿ ಲಡ್ಡು ಗೋಪಾಲ.
<laughs> ಕರೆಕ್ಟ್. ಈಗಿಬ್ರು ಹಾಡೋಣ ಶ್ರೀಚಕ್ರಧಾರಿಗೆ ಸಾಂಗ್. ನೀನು ಹಾಡ್ಬೇಕು ನನ್ನ ಜೊತೆಗೆ.
ಇಬ್ರು ಹಾಡನ್, ಇಬ್ರು ಹಾಡನ್.
ಶ್ರೀಚಕ್ರಧಾರಿಗೆ ಶಿರಭಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಡಮ್ಮ. ಹಾಲ್ಜೇನ ಲಾಲಿ, ಜಗವಾಳೋ ಸ್ವಾಮಿಗೆ ಪದಮಾಲೆ ಲಾಲಿ.
ಶ್ರೀಚಕ್ರಧಾರಿಗೆ ಶಿರಭಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳ ಸ್ವಾಮಿಗೆ ಪದಮಾಲೆ ಲಾಲಿ, ಲಾಲಿ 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 ಲಾಲಿ. ನೀವು ಕುತ್ಕೊಳ್ಳಿ, ನಾ ಮಕ್ಕೊಂತೀನಿ ನಿಮ್ ತೊಡಿ ಮ್ಯಾಗ. ಮುಂದೆ ಆಡಿ ಚಿಕ್ಕಮ್ಮ.
ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಯದುವಂಶ ವಿಧುವಿಗೆ ಯಶೋದೆ ಲಾಲಿ, ಯದುವಂಶ ವಿಭುವಿಗೆ ಯಶೋದೆ ಲಾಲಿ, ಪರಮೇಶ ಸುತನಿಗೆ, ಪರಮೇಶ ಸುತನಿಗೆ ಪಾರ್ವತಿಯ ಲಾಲಿ, ಧರೆಯಾಳುವ ಧರೆಗೆ ಶರಣೆಂದೆ ಲಾಲಿ. ಶ್ರೀಚಕ್ರಧಾರಿಗೆ ಶಿರವಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಜೋ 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 ಜೋ. ಗುಡ್ ನೈಟ್ ಎಲ್ರಿಗೂ. ಸಾಯಂಕಾಲ ವಿಡಿಯೋ ಬಂದೈತಲ್ಲ, ಇದನ್ನು ರಾತ್ರಿ ಕೇಳಿ ಮಲ್ಕೊಳ್ಳಿ. ಬಾಯ್.